ಕಂಪ್ಲೀಟ್ ನಿಷ್ಕ್ರಿಯ ಆಗಿದೆ. ಜನರಿಗೂ ಒಂದು ರಕ್ಷಣೆ ಇಲ್ಲ, ಮಹಿಳೆಯರಿಗೂ ರಕ್ಷಣೆ ಇಲ್ಲ. ಕ್ರೈಮ್ಸ್ ಡೇ ಬೈ ಡೇ ಜಾಸ್ತಿ ಜಾಸ್ತಿ ಆಗ್ತಾ ಇದೆ, ಮರ್ಡರ್ಸ್ ಆಗ್ತಾ ಇದ್ದಾವೆ, ಕೊಲೆ ಸುಲಿಗೆ ಆಗ್ತಾ ಇದ್ದಾವೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ, ಜಾತಿ ಗಲಭೆ, ಕೋಮು ಗಲಭೆ, ಕೋಮು ಸಂಘರ್ಷ ಇವೆಲ್ಲ ಮಿತಿಮೀರಿದೆ. ಇದರ ಜೊತೆಗೆ ಸರ್ಕಾರಿ ಅಧಿಕಾರಿಗಳು ಸಹಿತ ಈ ಒಂದು ಕರಪ್ಷನ್ನು ಮತ್ತೊಂದಕ್ಕೆ ದೌರ್ಜನ್ಯಕ್ಕೆ ಬೇಸತ್ತು ಕೆಲವರು ತಾಲೂಕಾ ಕಚೇರಿಯಲ್ಲಿ ಸುಸೈಡ್ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಬಂದದ. ಮತ್ತು ಯಾರು ಸುಸೈಡ್ ಮಾಡ್ಕೊಂಡಿದ್ದಾರೆ ಆ ವ್ಯಕ್ತಿಗಳು ಏನು ಅವರ ಹೇಳಿಕೆ ಪ್ರಕಾರನೇ ಯಾರು ತಹಶೀಲ್ದಾರು, PA, ಮಂತ್ರಿ PA ಇವರೆಲ್ಲರೂ ತಲೆ ಮರೆಸ್ಕೊತಾರೆ.
ಮತ್ತು
ಆ್ಯಂಟಿಸಿಪೇಟರಿ ಬೇಲ್ ತೊಗೊಂಡ ಮೇಲೆ ಹೊರಗೆ ಬರ್ತಾರೆ, ಅಲ್ಲಿವರೆಗೆ ಅರೆಸ್ಟು ಮಾಡೋದಿಲ್ಲ.
ಮತ್ತೆ ಡ್ಯೂಟಿ.
ಇದನ್ನ ಅಲ್ಲಿ ಹೇಳಿದೆ ನಾನು, ಪೊಲೀಸ್ ಕಮಿಷನ್ಗೂ ಮಾತಾಡಿದ್ದೆ ನಾನು, DCಗೂ ಮಾತಾಡಿದ್ದೆ ನಾನು. ಮಾತಾಡಿ ಅಲ್ರಿ ನೀವು ಅಟ್ಲೀಸ್ಟ್ ಅವ್ರನ್ನ ಅರೆಸ್ಟು ಮಾಡಲಿಲ್ಲ, ಒಂದು ಜೈಲಿಗೆ ಹೋಗಲಿಲ್ಲ, ಬೇಲ್ ತೊಗೊಂಡು ಹೊರಗೆ ಬರ್ತಾರೆ, ಮತ್ತೆ ಹೋಗಿ ಕಚೇರಿಗೆ ಹೋಗಿ ಕುಂದಿರ್ತಾರೆ ಅಂತಂದರೆ ಇವತ್ತಿನ ಸರ್ಕಾರ ಐತೋ ಇಲ್ಲ ಅಂತ, ಕಾನೂನು ಸುವ್ಯವಸ್ಥೆ ಐತೋ ಇಲ್ಲ ಅಂತ ಈ ಕ್ವಶನ್ ಇವತ್ತು ನಾನು ಮಾಡ್ತಾ ಇದ್ದೇನೆ ಸರ್ಕಾರಕ್ಕೆ. ಇದರಿಂದ ಭಾಳ ರಾಂಗ್ ಮೆಸೇಜ್ ಪಬ್ಲಿಕ್ಗೆ ಹೋಗ್ತಾ ಇದೆ.
ಸರ್, ಈಗ ರೇಷನ್ ಕಾರ್ಡ್ಗಳಲ್ಲಿ.
ರೇಷನ್ ಕಾರ್ಡ್ ಒಂದು ಸರ್.
ಸಿದ್ದರಾಮಯ್ಯ 5 ವರ್ಷ ಸರ್ಕಾರ ಮಾಡ್ಯಾರ ಹಿಂದೆ, ಮತ್ತು ಈಗ 1.5 ವರ್ಷ 2 ವರ್ಷ ಆಯ್ತು ಸರ್ಕಾರ ಮಾಡಕತ್ತಿ. ಈ BPL card ಇವತ್ತು ನೆನಪಾತ ನಿಮಗೆ? ಕೋಟ್ಯಾಂತರ ಕೋಟ್ಯಾಂತರ BPL card ಅದಾವೆ, ಮತ್ತು ಅರ್ಹರು ಇದ್ದಾರೋ ಅನರ್ಹರು ಇದ್ದಾರೋ ಹಂಗಾರೆ ಇವತ್ತು ಜ್ಞಾನೋದಯ ಆತನ ಇವತ್ತು. ಯಾಕಂದ್ರೆ ಅವ್ರಿಗೆ ಈ ಒಂದು ಇದನ್ನು BPL card ಕಡಿತ ಮಾಡಿದರೆ ಅವ್ರಿಗೆ ಅಲ್ಲಿ ಹಣ ಉಳಿತದೆ, ಉಚಿತ ಅಕ್ಕಿ ಕೊಡೋದು ಎಲ್ಲ ಘೋಷಣೆ ಮಾಡಿದ್ರು, ವೀರಾವೇಶನ ಘೋಷಣೆ ಮಾಡಿದರು.
ಹಣ ಉಳಿತೈತಿ ಸರಿ.
ಈಗ ಒತ್ತಡ ಜಾಸ್ತಿ ಆಗ್ತಾಯಿದೆ, ಭಾರ ಜಾಸ್ತಿ ಆಗ್ತಾಯಿದೆ. ಅದಕ್ಕೆ BPL ಕಾರ್ಡನ್ನು ಕಟ್ ಮಾಡಿದರೆ ನಂಗೆ ಇಷ್ಟಪ್ಪ ಕೊಡ್ತೀನಿ ನಾನು ಅಂತ ಈ ಒಂದು ದುರುದ್ದೇಶದಿಂದ BPL ಕಾರ್ಡನ್ನು ಕಡಿತ ಮಾಡುವಂಥ ಕೆಲಸ, ಇದರಿಂದ ಬಡವರಿಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಘಾತ ಕೊಡುವಂಥ ಕೆಲಸ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ. ಇದು ಬಡವರ ವಿರೋಧಿಯಾದಂಥ ನೀತಿ ಅಂತ ಹೇಳ್ತಾರೆ.
ಸರ್, ಇನ್ನೊಂದು ಕಡೆ ಎಕ್ಸೈಸ್.
ನೋಡಿ, ಇವತ್ತು ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಒಂದು ಲೈಸೆನ್ಸ್ ರಿನ್ಯೂವಲ್ ಸಲುವಾಗಿ ಅಥವಾ ಯಾವುದೋ ಒಂದು ಹೊಸ ಲೈಸೆನ್ಸ್ ತೊಗೊತೀನಿ ಅಂದರೆ ಅಲ್ಲೊಂದು ಪ್ಯಾಕೇಜ್ ಫಿಕ್ಸ್ ಮಾಡಿದ್ದಾರೆ. ಒಂದು ಪ್ಯಾಕೇಜ್ ಪ್ರಕಾರ 20 ಲಕ್ಷ, 30 ಲಕ್ಷ, 1 ಕೋಟಿನೋ ಪ್ಯಾಕೇಜ್ ಫಿಕ್ಸ್ ಮಾಡಿ ಅವ್ರಿಗೆ ಲೈಸೆನ್ಸ್ ಸಿಗ್ತದೆ. ಆಮೇಲೆ ರಿನ್ಯೂವಲ್ ಸಲುವಾಗಿ ಇಷ್ಟಂತ ಪ್ಯಾಕೇಜ್ ಫಿಕ್ಸ್ ಮಾಡಿದ್ದಾರೆ. ಹೀಗಾಗಿ ಇದು ಡೇ ಟು ಡೇ ಕರಪ್ಷನ್ ಐತೆ ಐತಿ ಎಕ್ಸೈಸ್ ಡಿಪಾರ್ಟ್ಮೆಂಟ್. ಇದನ್ನು ಮೀರಿ ಇನ್ನೂ ಹೆಚ್ಚಿನ ರೀತಿಯಂಥ ಭ್ರಷ್ಟಾಚಾರಕ್ಕೆ ಒತ್ತಾಯ ಮಾಡಿದ್ರಿಂದ ಅವರು ಸ್ಟ್ರೈಕ್ ಹೋಗಿದ್ರು.
ಎಸ್, ಪ್ರತಿಭಟನೆ ಕರೆ.
ಅವ್ರು ಸ್ಟ್ರೈಕ್ ಹೋಗಿದ್ರು. ಆಮೇಲೆ ಬಹುಶಃ ಈಗ ಅದು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ನಾಳೆ ಸ್ಟ್ರೈಕ್ ಕಂಟಿನ್ಯೂ ಆತಂದರೆ ದೊಡ್ಡ ಪ್ರಮಾಣದಲ್ಲಿ ವರಮಾನ ಕಡಿಮೆ ಆಗ್ತದೆ ಸರ್ಕಾರ. ಆಮೇಲೆ ಇವರು ಭ್ರಷ್ಟಾಚಾರದ ವಿಚಾರಗಳು ಹೊರಗಡೆ ಬರಲಿಕ್ಕೆ ಚಾಲು ಮಾಡ್ತಾವೆ. ಆ ಹಿನ್ನೆಲೆಯಲ್ಲಿ ಅವ್ರು ಕರೆದು ಮಾತಾಡಿಸಿ ಸಮಾಧಾನ ಮಾಡುವಂಥ ಕೆಲಸ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಇದನ್ನು ಮೊದಲು ಗಂಭೀರವಾಗಿ ತೆಗೆದುಕೊಂಡು ಈ ಭ್ರಷ್ಟಾಚಾರ ಕಡಿವಾಣ ಹಾಕುವಂಥ ಕೆಲಸ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದರೆ ಇದೆಲ್ಲ ನಡೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮೂಲ ಕಾರಣ.